ಆದ್ರೆ ಇನ್ನೊಂದು ವಿಷಯ ಹೇಳ್ತೀನಿ, ಮತ್ತದೇ ಕಳಪೆ ಕೆಲಸ. ಏನಂತೀರಾ? ಬನ್ನಿ ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ನೋಡಿ, ಮತ್ತೆ ತಾರ ಹಾಕಿದ್ದಾರೆ, ಮತ್ತೆ ಒಂದ್ ಐದರಿಂದ ಆರು ಇಂಚು ಹಳ್ಳ ನೋಡಿ, ಎಷ್ಟು ಹಳ್ಳ. ಈ ರೀತಿ ಈ ರೀತಿ ಅವ್ರು ಕಳಪೆ ಕೆಲಸ ಮಾಡಿದ್ರೆ ಏನಂತ ಹೇಳ್ಬೇಕಿಲ್ಲಿ ಈ ಬಿ ಬಿ ಎಂ ಪಿ ಅವರು. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಿ ಕೆ ನಾಯ್ಡು. ಇತ್ತೀಚೆಗೆ ಒಂದು ಮುಖ್ಯಮಂತ್ರಿ ಮನೆ ಮುಂದೆ ಗುಂಡಿ ಅನ್ನೋ ಒಂದು ವಿಡಿಯೋ ಮಾಡಾಕಿದ್ವಿ. ಈ ಒಂದು ವಿಡಿಯೋ ನೋಡಿ ಬಿ ಬಿ ಎಂ ಪಿ ಅವರು ತಕ್ಷಣ ಆ ರೋಡ್ಗೆ ತಾರ ಹಾಕಿದ್ದಾರೆ. ನಮಗ್ ತುಂಬಾ ಸಂತೋಷ ಆಯ್ತು. ಅಲ್ಲಿ ಮುಖ್ಯಮಂತ್ರಿ ಮನೆ, ಇದು ಚಿತ್ರಕಲಾ ಪರಿಷತ್ತು. ಆ ಗುಂಡಿ ಮುಚ್ಚಿರೋ ಜಾಗ ತೋರಿಸ್ತೀನಿ. ಜಸ್ಟ್ ನಿನ್ನೆ ಬಂದು ಇಲ್ಲಿ ತಾರ್ ಹಾಕ್ಬಿಟ್ಟು ಹೋಗಿದ್ದಾರೆ. ಬನ್ನಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಫುಟ್ಪಾತ್ ಮೇಲೆ ಬಿದ್ದಿರೋ ತಾರು. ನಮ್ಗೆ ತುಂಬಾ ಸಂತೋಷ ಆಯ್ತು, ಪರವಾಗಿಲ್ಲ ನಮ್ಮ ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ ಅಂತ. ಆದ್ರೆ ಇನ್ನೊಂದು ವಿಷಯ ಹೇಳ್ತೀನಿ, ಮತ್ತದೇ ಕಳಪೆ ಕೆಲಸ. ಏನಂತೀರಾ? ಬನ್ನಿ ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ನೋಡಿ, ಮತ್ತೆ ತಾರ ಹಾಕಿದ್ದಾರೆ, ಮತ್ತೆ ಒಂದ್ ಐದರಿಂದ ಆರು ಇಂಚು ಹಳ್ಳ ನೋಡಿ, ಎಷ್ಟು ಹಳ್ಳ. ಈ ರೀತಿ ಅವ್ರು ಕಳಪೆ ಕೆಲಸ ಮಾಡಿದ್ರೆ ಏನಂತ ಹೇಳ್ಬೇಕಿಲ್ಲಿ ಈ ಬಿ ಬಿ ಎಂ ಪಿ ಅವರು ಎಷ್ಟಂತ ನಾವು ಬಡ್ಕೊಳೋದು, ಎಷ್ಟಂತ ಭಾಷೆಯಲ್ಲಿ ಅವ್ರನ್ನ ಬೈತೀವಿ ಅಂದ್ರೆ ಅವ್ರು ಒಂಚೂರು ಮಾನ ಮರ್ಯಾದೆ ಇಲ್ಲ ರೀ. ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಕ್ಕಂತಾನೆ ಅವ್ರು ಇರೋದು. ಬಿ ಬಿ ಎಂ ಪಿ ಅಂದ್ರೆ ಬಡ್ದು ಬಾಯಿಗೆ ಹಾಕೋ ಅನ್ನೋ ಒಂದು ಅರ್ಥ ಬಂದಿದೆ. ಏನೋ ನಮ್ಗೆ ಒಂದು ವಿಡಿಯೋ ಮಾಡಿದೀವಿ, ಇಂಪ್ಯಾಕ್ಟ್ ಆಗೈತೆ ಅಂತ ನಾವ್ ಅನ್ಕೊಂಡ್ವಿ. ಆದ್ರೆ ಮಾಡಿರೋದು ಮತ್ತೆ ಅದೇ ಕಚಡ ಕೆಲ್ಸ. ಡಿ ಕೆ ಸಾಹೇಬ್ರು ಹೇಳ್ತಾರೆ ಬ್ರ್ಯಾಂಡ್ ಬೆಂಗಳೂರು ಅಂತ.
ಸಿ ಎಂ ಮನೆ
ಇದು ಬಾಯ್ ಬ್ರ್ಯಾಂಡ್ ಬೆಂಗಳೂರಲ್ಲ, ಬಾಯ್ ಬೆಡ್ಕೊಳ್ಳೋ ಬೆಂಗಳೂರು. ಇಲ್ಲ ರೀ ಡಿ ಕೆ ಸಾಹೇಬ್ರೆ, ನಿಮ್ಗಷ್ಟು ಗೊತ್ತಾಗಲ್ವಾ? ನೀವು ಯಾರ್ಯಾರಿಗೋ ಕರ್ದಿ ವಾರ್ನಿಂಗ್ ಕೊಡ್ತೀರಲ್ರಿ, ಇವ್ರಿಗೆಲ್ಲ ಕರ್ದು ವಾರ್ನಿಂಗ್ ಕೊಡಕ್ಕಾಗಲ್ಲ ರೀ. ನಿಮ್ ಮನೆ ಮುಂದೆನೆ ಇಂಥ ಕಿತಾರ ಕೆಲ್ಸಗಳು ಮಾಡಿದ್ರೆ ಇನ್ನು ನಮ್ಮಂತ ಮನೆ ಮುಂದೆ ಇನ್ನೆಂತ ಕೆಲಸ ಮಾಡ್ತಾರೆ?
ಬೇರೆ
ಹಾ, ನಿಮ್ಗೆ ಅಷ್ಟು ಗೊತ್ತಾಗಲ್ಲ. ಬೆಂಗಳೂರೆಲ್ಲ ರೌಂಡ್ ಹೊಡಿತೀರಾ, ಹೊಸ ಹೊಸ ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಇದ್ದೀರಾ, ಯಾಕೆ ಸಾವಿರಾರು ಕೋಟಿ ಹೊಡಿಯಕ? ಫಸ್ಟ್ ಇರೋ ಕೆಲ್ಸಗಳು ಮಾಡ್ರಿ ಯಜಮಾನ್ರೆ, ಆಮೇಲೆ ಹೊಸ ಪ್ರಾಜೆಕ್ಟ್ಗಳು ಮಾಡಿ. ಏರ್ಪೋರ್ಟ್ ಬೇಕು ಅಂತೀರಾ, ಹೆಬ್ಬಾಳದಿಂದ ಸರ್ಜಾಪುರಕ್ಕೆ ರೋಡ್ ಮಾಡ್ಬೇಕು ಅಂತೀರಾ, ಎಲ್ಲ ಇಪ್ಪತ್ತು ಸಾವಿರ ಕೋಟಿ ಐವತ್ತು ಸಾವಿರ ಕೋಟಿ ಪ್ರಾಜೆಕ್ಟೆ. ಯಾಕಂದ್ರೆ ಹತ್ತು ಪರ್ಸೆಂಟ್ ಅಂತ ಇಟ್ಕೊಂಡ್ರೆ ನಿಮ್ಗೆ ಎಷ್ಟೋ ದುಡ್ಡು ಬರ್ತದಲ್ಲ. ಪ್ರಾಜೆಕ್ಟ್ ಏನೋ ಸ್ಟಾರ್ಟ್ ಮಾಡ್ಬಿಟ್ಟು ಹೋಗ್ಬಿಡ್ತೀರಾ, ಎಂಡ್ ಆಗೋದೆ ಅವಾಗ ನಿಮಗೆ ಬರೋ ಹತ್ತು ಪರ್ಸೆಂಟ್ ಕಮಿಷನ್ ಬಂದ್ಬಿಡ್ತದೆ.
ಹಾ, ಬೆಂಗಳೂರು ಗತಿ ಇದು. ನಾವ್ ಎಷ್ಟಂತ ರೋಡಲ್ಲಿ ಇಳಿದು ಬಡ್ಕೊಬೇಕ್ರಿ? ನಮಗ್ ಕಾಣಿಸೋ ಗುಂಡಿಗಳು ನಿಮ್ ಕಣ್ಣಿಗೆ ಕಾಣಿಸಲ್ವಾ? ನಿಮ್ಗೇನ ಕಾಣಿಸುತ್ತೆ? ಇದ್ರ ಬಗ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ? ನಾವು ಎಷ್ಟಂತ ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ಬೇಕು? ನಮ್ಮ ಜನಕ್ಕಂತೂ ಅದ್ ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ. ಏನಾರು ಒಂದ್ ಸ್ವಲ್ಪ ಫ್ರೀಯಾಗಿ ಕೊಟ್ಬಿಟ್ರೆ ಸಾಕು, ಎತ್ತವ್ರನ್ನ ತಲೆ ಮೇಲೆ ಇಟ್ಕೊಂಡ್ಬಿಡ್ತೀರ. ಇಲ್ಲ ರೀ, ಇವಾಗಾದ್ರೂ ಯೋಚನೆ ಮಾಡಿ ಓಟ್ ಹಾಕಿ. ಅವ್ರ ಮನೆ ಮುಂದೆನೆ ಈ ತರ ಗುಂಡಿಗಳಿದ್ರೆ ನಿಮ್ ಮನೆ ಮುಂದೆ ದೊಡ್ಡ ದೊಡ್ಡ ಬಾವಿನ ತೋಡಿ ಇಟ್ಬಿಟ್ಟಿರ್ತಾರೆ. ಇವಾಗಾದ್ರೂ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಇಲ್ಲಿಂದ ಶಿವಾನಂದ ಸರ್ಕಲ್ ವರ್ಗೂ ರೋಡ್ ಹಾಕಿದ್ದಾರೆ, ಎಲ್ಲ ಗುಂಡಿಗಳನ್ನ ಮುಚ್ಚಿದ್ದಾರೆ. ಮಾಡಿರೋದಿಂತ ಕಿತ್ತೋಗದ ಕೆಲಸ. ಇದನ್ನ ಯಾರು ಕೇಳ್ಬೇಕು? ಯಾರು ಕೇಳಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಕೇಳ್ತೀವಿ. ನಮ್ಮ mukavada media ಪ್ರತಿ ಒಂದು ವಿಷಯನೂ ನಿಮ್ಮ ಮುಂದೆ ತರ್ತೀವಿ. ನಾವ್ ಹೇಳೋ ವಿಷಯ ಸರಿಯಾಗಿದ್ರೆ ಮಾಡಿ, ನಮ್ಮ ಪ್ರತಿಯೊಂದು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಂತ ಇದ್ದೀವಿ. ನಮಸ್ಕಾರ.